ಧಾರವಾಡದಲ್ಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಮಾರ್ಚ 25ರಂದು ಕರ್ನಾಟಕ ಆಲೂರು ವೆಂಕಟರಾವ್ ಭವನದಲ್ಲಿ ಏರ್ಪಡಿಸಲಾಗಿದೆ ಎಂದು ಕಸಾಪ ಜಿಲ್ಲಾಧ್ಯಕ್ಷ ಡಾಕ್ಟರ್ ಲಿಂಗರಾಜ ಅಂಗಡಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹಿರಿಯ ಕಾಮಣಿ ತಜ್ಞ ವೈದ್ಯ ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ ಸರ್ವಾಧ್ಯಕ್ಷತೆಯಲ್ಲಿ ಸಮ್ಮೇಳನ ನಡೆಯಲಿದ್ದು, ಕಾರ್ಯಕ್ರಮದಂದು ಬೆಳಗ್ಗೆ 8:30ಕ್ಕೆ ಧ್ವಜಾರೋಹಣ, ಸರ್ವಾಧ್ಯಕ್ಷರ ಮೆರವಣಿಗೆ, ಕನ್ನಡಕ್ಕಾಗಿ ನಡಿಗೆ ಕಾರ್ಯಕ್ರಮ ನಡೆಯಲಿದೆ ಎಂದರು. ಬೆಳಗ್ಗೆ 10:30ಕ್ಕೆ ಹಿರಿಯ ಸಾಹಿತಿ ಡಾಕ್ಟರ್ ವಿನಯ ವಕ್ಕುಂದ ಸಮ್ಮೇಳನಕ್ಕೆ ಚಾಲನೆ ನೀಡುವರು. ಹಿರಿಯ ಸಾಹಿತಿ ಡಾಕ್ಟರ್ ರಾಘವೇಂದ್ರ ಪಾಟೀಲ ಆಶಯ ನುಡಿಗಳನ್ನಾಡುವರು. ಕವಿವಿ ಕುಲಸಚಿವ ಡಾಕ್ಟರ್ ಎ ಚೆನ್ನಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವರು. ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷ ಡಾಕ್ಟರ್ ಸಂತೋಷ ಹಾನಗಲ್ ಉಪಸ್ಥಿತರಿರುವರು ಎಂದರು. ಮಧ್ಯಾಹ್ನ 12:30ಕ್ಕೆ ಡಾಕ್ಟರ್ ಪಿಎಸ್ ಹಳ್ಯಾಳ ಅಧ್ಯಕ್ಷತೆಯಲ್ಲಿ ನಡೆಯುವ ಸಂಕೀರ್ಣಗೋಷ್ಠಿಯಲ್ಲಿ ಆರೋಗ್ಯ ಮತ್ತು ಸಮಾಜ ಸ್ವಾಸ್ಥ್ಯ ಕುರಿತು ಡಾರಾಜನ್ ದೇಶಪಾಂಡೆ, ಸುಸ್ಥಿರ ಕೃಷಿಯ ಭವಿಷ್ಯದ ಆಯಾಮಗಳು ಕುರಿತು ಡಾಕ್ಟರ್ ಡಿಎನ್ ಕಂಬ್ರೇಕರ ಮಾತನಾಡುವರು. ಮಧ್ಯಾಹ್ನ 2 ಗಂಟೆಗೆ ಕನ್ನಡ ನಾಡು ನುಡಿಯ ಗೀತೆಗಳ ಪ್ರಸ್ತುತಿ ನಡೆಯಲಿದೆ. ಮಧ್ಯಾಹ್ನ 2:30ಕ್ಕೆ ಹಿರಿಯ ಕವಿ ನರಸಿಂಹ ಪರಾಂಜಪೆ ಅಧ್ಯಕ್ಷತೆಯಲ್ಲಿ ಕವಿಗೋಷ್ಠಿ ನಡೆಯಲಿದೆ ಎಂದರು.
ಸಾಹಿತ್ಯ ಸಮ್ಮೇಳನ ಬರುವ 25ನೇ ತಾರೀಕು ಆಲೂರು ವೆಂಕಟರಾಜ ಸಭಾಭವನದಲ್ಲಿ ಹಮ್ಮಿಕೊಂಡದ್ದು. ಈ ಒಂದು ಸಭಾಭವನದಲ್ಲಿ ಹಮ್ಮಿಕೊಂಡಂಥ ಏನು ಕೆಲವಷ್ಟು ಮಾಹಿತಿಯನ್ನು ತಮಗೆ ಒದಗಿಸಿಕೊಂಡು ಬಹಳಷ್ಟು ಸಂತೋಷವೆನಿಸ್ತದೆ. ಈ ಸಲ ನಾವು ಒಂದು ವೈದ್ಯಕೀಯ ಕ್ಷೇತ್ರ ಸಹಿತ ಸೇವೆ ಸಲ್ಲಿಸಿದವರು, ಅವರು ಸಹಿತ ಗಾಂಧೀಜಿಯ ಒಂದು ಅನುಯಾಯಿಗಳು, ಗಾಂಧೀಜಿ ಕುರಿತು ಕೆಲವಷ್ಟು ಪುಸ್ತಕವನ್ನು ಬರೆದಂಥವ್ರು, ಅವರು ಒಬ್ಬ ಕವಿ ಹೃದಯ. ಮತ್ತು ನಮ್ಮ ಧಾರವಾಡ ತಾಲೂಕಿನ ಮಾರಾಡಿ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಇಲ್ಲೇ ಧಾರವಾಡದಲ್ಲಿ ತಮ್ಮೆಲ್ಲ ಶಿಕ್ಷಣವನ್ನು ಮುಗಿಸಿದಂಥ ಒಳ್ಳೆ ಒಂದು ಸ್ನೇಹಜೀವಿ. ಅಂದ್ರೆ ನಮ್ಮ ಏನು ನಿತಿನ್ ಹತ್ತಿಕಾಳ ಅಂದ್ರೆ ಜಾಂಡೀಸ್ ಡಾಕ್ಟರ್, ಕಾಮಾಲಿ ರೋಗಕ್ಕೆ ಭಾಳಷ್ಟು ಪ್ರಸಿದ್ಧವಾದಂಥ ವೈದ್ಯರು. ಹೀಗಾಗಿ ಜನಮುಖಿ ವೈದ್ಯರು. ಅವರು ಸಹಿತ ಯಾಕೆ ನಾವು ಸಮ್ಮೇಳನ ಅಧ್ಯಕ್ಷ ಮಾಡಬಾರ್ದು ಅಂತೇಳಿ ತಾಲೂಕದವರು ಪದಾಧಿಕಾರಿಗಳು ಅದನ್ನು ನಿರ್ಣಯ ತೆಗೆದುಕೊಂಡಿದ್ದಕ್ಕೆ ಆ ಒಂದು ಅವರ ನಿರ್ಣಯಕ್ಕೆ ಬದ್ಧರಾಗಿ ಮಾಡ್ತೇವೆ. ಬಂಧುಗಳೇ, ತಮಗೆಲ್ಲ ತಿಳಿಸೋದಂದ್ರೆ ತಮಗೆಲ್ಲ ಗೊತ್ತಿದಂತೆ ಸಾಮಾನ್ಯವಾಗಿ ಜಿಲ್ಲಾ ಆಗಲಿ ತಾಲೂಕು ಸಮ್ಮೇಳನ ಕೆಲವಷ್ಟು ನಮ್ಮ ನಿಯಮಗಳ ಪ್ರಕಾರ ರಾಜ್ಯ ಅಧ್ಯಕ್ಷರ ಭಾವಚಿತ್ರ, ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಸಮ್ಮೇಳನ ಅಧ್ಯಕ್ಷರು ಮಾಡ್ತಾ ನಾವೆಲ್ಲ ಪದ್ಧತಿ ಪ್ರಕಾರ ಕೇಂದ್ರ ಪರಿಷತ್ ಯಾವ್ದು ನಮ್ಮ ನಿಯಮ ಐತೆ ಅದರ ಪ್ರಕಾರ ಸಾಮಾನ್ಯವಾಗಿ ನಾವು ಧ್ವಜಾರೋಹಣ ಮಾಡ್ತೇವೆ ಸರ್. ಧ್ವಜಾರೋಹಣವನ್ನು ಸರಿಯಾದ ಸಮಯಕ್ಕೆ ನಾವೆಲ್ಲ ಮಾಡ್ತೇವೆ. ಅದು 8:30ಕ್ಕೆ ನಮ್ಮ ಶ್ರೀಶೈಲ್ ಕರಿಕಟ್ಟಿ ಅಂತೇಳಿ ಜಿಲ್ಲಾ ಮುಖ್ಯ ಆಯುಕ್ತರವರು, ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಅವರು ಬರ್ತಾ ಇದ್ದಾರೆ. ಮತ್ತು ಸಾಮಾನ್ಯವಾಗಿ ನಾಡ ಧ್ವಜವನ್ನು ಜಿಲ್ಲಾ ಅಧ್ಯಕ್ಷರು ಮಾಡುವಂಥ ಪದ್ಧತಿ ಮತ್ತು ಪರಿಷತ್ ಧ್ವಜವನ್ನು ತಾಲೂಕು ಅಧ್ಯಕ್ಷರು ಅಂತ ನಮ್ಮ ಇವರು ಮಹಾಂತೇಶ್ ನರಗಲ್ ಅವರು ಮತ್ತು ಕೆಲವಷ್ಟು ಉಪಸ್ಥಿತಿ ಅಂತ ಹಾಕೊಂಡಿರ್ತೇವಲ್ಲ, ಯಾಕಂದ್ರೆ ನಾವೆಲ್ಲರಿಗೂ ನಮ್ಮ ಸಹಾಯ ಸಹಕಾರ ಮಾಡಿರ್ತಾರೆ, ಅಂಥವ್ರಿಗೆ ಗೌರವ ಕೊಡ್ಬೇಕಂತೇಳಿ ಸುಮಾರು 15-20 ಜನ ಉಪಸ್ಥಿತಿ. ಅದರಲ್ಲಿ ಧ್ವಜವಂದನೆ CM ಕೆಂಗಾರವರು ಮಾಡ್ತಾ ಇದ್ದಾರೆ. ಮತ್ತು ಅದು ಆದ ತಕ್ಷಣ ನಾವು ಅರ್ಧ ತಾಸಿನಲ್ಲಿ ಮುಗಿಸ್ಕೊಂಡು ಉಪಹಾರ ಮಾಡಿಕೊಂಡು 9 ಗಂಟೆಗೆ ಇಲ್ಲೇ ಕಲಾಭವನದಿಂದ ಮೆರವಣಿಗೆ ಪ್ರಾರಂಭ ಆಗ್ತದೆ. ಆ ಮೆರವಣಿಗೆಯಲ್ಲಿ ನಮ್ಮ ಏನು ಚಾಲನೆ ಮಾಡಲಿಕ್ಕೆ ಸುರೇಂದ್ರ ಬೇದ್ರೆ ಅಂತ ಸದಸ್ಯರು, ಅವರು ಸದಕ ಆ ಒಂದು ನಮ್ಮ ಈ ಭಾಗದ ಅವರು ಸದಸ್ಯರು, ಕಾರ್ಪೊರೇಷನ್ ನಮ್ಮದ್ರದ್ದು ಅವರು ಕರ್ತೇವೆ. ಉಪಸ್ಥಿತಿ ನಾನೇ ಇರ್ತದೆ. ಮತ್ತು ಆನಂದ್ ಅವಂಗಲ್ ಅಂತೇಳಿ ಅವರು ಮಹಾನಗರ ಪಾಲಿಕೆ ಸದಸ್ಯರು. ಇನ್ನೂ ಕೆಲವಷ್ಟು 25-30 ಜನ ಏನು ಅದರಲ್ಲಿ ಉಪಸ್ಥಿತಿಯನ್ನು ಇಟ್ಕೊಂಡಿದ್ದಾರೆ. ಆಮೇಲೆ ಅದು ಆವಾಗ ಸಂಗೀತ ಕಾರ್ಯಕ್ರಮ ಆಗತ್ತಲ್ಲ, ಅದು ಮೆರವಣಿಗೆ ಆಗ್ತೈತಿ 9:30ಗೆ. ಮುಂದೆ 10 ಗಂಟೆಗೆ ಮಾಡ್ಬೇಕಾದ್ರೆ 10 ಗಂಟೆಗೆ ಆಗ್ಲಿಕ್ಕಿಲ್ಲ, ಯಾಕಂದ್ರೆ ಮೆರವಣಿಗೆ ಆಗೆಲ್ಲ ಬರ್ಬೇಕಾದ್ರೆ 10:30ಕ್ಕಂತ ಮಾಡ್ತಾರೆ ಸರ್. ಯಾರೇ ಕಾರಣಕ್ಕೂ 10 ಅಂತ ಇಟ್ಕೊಂಡ್ರೆ ಸದ್ಯಕ್ಕೆ ನಾವು ಸಂಗೀತ ಚಾಲು ಮಾಡಿ 10:30ಕ್ಕೆ ಸರಿಯಾಗಿ ಉದ್ಘಾಟನೆ ಕಾರ್ಯಕ್ರಮ ಮಾಡಲಿಕ್ಕೆ ಬಹಳಷ್ಟು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ ಅಂತ ಮುಂದೆ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ನಾಡಗೀತೆಯನ್ನು ಸ್ನೇಹರಂಗ ಕಲಾ ಬಳಗ ಸ್ವಾಗತ ಅಂತ ಎಲ್ಲ ಇದೆ. ಆಶಯ ನುಡಿ ರಾಘವೇಂದ್ರ ಪಾಟೀಲ್ ಸರ್ ಅವರು ಹಿರಿಯ ಸಾಹಿತಿಗಳು, ಜಿಲ್ಲಾಧ್ಯಕ್ಷರು. ಉದ್ಘಾಟನೆಯನ್ನು ಒಬ್ಬ ಮಹಿಳೆ ಇದಕ್ಕೆ ಬಹಳಷ್ಟು ಒಳ್ಳೆಯ ಸಾಹಿತ್ಯದಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡೋಂಥ ಸಹೋದರಿ ಅವರು ಬೆಟಗೇರಿ ಕೃಷ್ಣ ಶರ್ಮಾ, ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮಾ ಅವರ ಟ್ರಸ್ಟ್ ಇದೆ, ಅದರ ಅಧ್ಯಕ್ಷರು ಅವರು ಬೆಳಗಾವಿಯಲ್ಲಿ ಇರ್ತಕ್ಕಂಥದ್ದು. ಅದು ಹಾಕ್ಲಿಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ವಿಶ್ವ ಕುಲಪತಿ ಬರ್ಬೇಕಾದ್ರೆ ಕುಲಪತಿ ಅದಕ್ಕೆ ಇವರು ಹಾಕೊಂಡಿದ್ದೇವೆ. ಚಂದ್ರಕಾಂತ್ ಬೆಲ್ಲದವರು, ಹಲಗತ್ ಸರ್, ಸವಿತಾ ಅಮರಶೆಟ್ಟಿ ಅವರು, ಆಮೇಲೆ ನಮ್ಮ ಗಿರಿಜಾ ಹಿರೇಮಠ ಅವರು, ಪ್ರಕಾಶ್ ಹುಡ್ಕೇರಿ ಕಾಳೆಯವರು, ಅವರು ಅಂದ್ರೆ ಆಯುಕ್ತರು, ಮತ್ತೆಲ್ಲ ಸಾಮಾನ್ಯವಾಗಿ ಎಲ್ಲ ನಮ್ಮ ಈ ಇದು ಇಟ್ಕೊಂಡಿದ್ದೀವಿ. ಮತ್ತು ಇನ್ನೊಂದು ಈ ಸಲ ಏನಂದ್ರೆ ಈ ಸಂದರ್ಭದಲ್ಲಿ ನಾವು ಹೇಳೋದು, ನಾವು ಏನೋ ಒಂದು ನಮ್ಮದು ಶಿಕ್ಷಣ ಮಹಾವಿದ್ಯಾಲಯದಲ್ಲ ಅದರ ಒಂದು ಸಹಯೋಗ ಇಟ್ಕೊಂಡೇವಲ್ಲ, ಅಲ್ಲಿ ಸದ್ಯಕ್ಕೆ ಅತಿ ಹೆಚ್ಚಿನ ಸಂಖ್ಯೆ ಒಳಗೆ ಅದೆಲ್ಲ ಬೇಡ ಮಕ್ಕಳಿಗೆ ಸದ್ಯಕ್ಕೆ ಒಂದು ಒಳ್ಳೆಯ ಸಾಹಿತ್ಯದ ಒಂದು ಅಭಿವೃದ್ಧಿ ಬೆಳೆಯಲಿ, ಅವರು ಸಹಕಾರ ಸಿಗ್ಲಂತ ಅವರ ಒಂದು ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದೇವೆ ಸರ್. ಅದಾದ ತಕ್ಷಣ ನಾವು ಏನು ಮಾಡೀವಿ, ಒಂದು 12 ಗಂಟೆಗೆ ಸಂಕೀರ್ಣ ಗೋಷ್ಠಿಯನ್ನು ಅದರ ಅಧ್ಯಕ್ಷತೆಯನ್ನು PS Haliyal sir ವಹಿಸ್ಬೇಕಾಗಿತ್ತು. ಕೆಲವು ಅವ್ರಿಗೇನೋ ಆರೋಗ್ಯ ಸರಿಯಿಲ್ಲ ಅಂದ್ಕೊಂಡು ನಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ಅಮೀನ್ಬಾಯಿ ಅವರು ಅದರ ಅಧ್ಯಕ್ಷತೆ ವಹಿಸ್ಬೇಕಾರೆ ಸರ್. ಇದು ಒಂದು ಸ್ವಲ್ಪ ಬದಲಾವಣೆ ಮೊನ್ನೆ ಹೇಳಿದ್ರು ಅವರು. ಇದರದ್ದು ವಿಜಯಲಕ್ಷ್ಮಿ ಅಮೀನ್ಬಾಯಿ ಮೇಡಮ್ ಅವರು ಇದರ ಒಂದು ಅಧ್ಯಕ್ಷತೆ ವಹಿಸ್ಕೊತಾ ಇದ್ದಾರೆ. ಆಮೇಲೆ ರಾಜನ್ ದೇಶಪಾಂಡೆ ಸರ್ ಆರೋಗ್ಯ ಮತ್ತು ಸಮಾಜ ಬಗ್ಗೆ, DN ಕಂಬರೇಕರ್ ಅವರು ಹಿರಿಯ ವಿಜ್ಞಾನಿಗಳು, ಅವರು ಸುಸ್ಥಿರ ಕೃಷಿಯ ಭವಿಷ್ಯದ ಆಯಾಮಗಳ ಕುರಿತು ಉಪನ್ಯಾಸ ಮಾಡ್ತಾರೆ. ಹೀಗೆ ಕೆಲವಷ್ಟು ಉಪಸ್ಥಿತಿ ಇದ್ದಾರೆ, ಕೆಲವೊಂದಷ್ಟು ಮಾಡ್ತೇವೆ. ಅದಾದ ತಕ್ಷಣ ಒಂದೇನೋ ಕನ್ನಡ ಗೀತೆಗಳ ಇದು ಮಾಡ್ತೀವಿ. ಆಮೇಲೆ 2 ಗಂಟೆ 2ರಿಂದ 2:30 ಆಯ್ತು. ಅದಾದ ಕೂಡಲೇ ಊಟದ ವ್ಯವಸ್ಥೆ ಮಾಡ್ತೀವಿ. ಊಟ ಆದ ತಕ್ಷಣ ಮತ್ತೆ ಮುಂದೆ ಕವಿಗೋಷ್ಠಿ ಹಮ್ಮಿಕೊಂಡಿರ್ತಾರೆ 2:30ಕ್ಕೆ. ಕವಿಗೋಷ್ಠಿಯಲ್ಲಿ ನರಸಿಂಹ ಪರಾಂಜಪೆ ಅಂತೇಳಿ ಅವರು ನಮ್ಮ ಹಿರಿಯ ಕವಿಗಳು, ಸಾಹಿತಿಗಳು, ಎ ದರ್ಗಾ ಅಂತೇಳಿ ಆಶಯ ನುಡಿ ಮಾಡ್ತಾರೆ. ಆಮೇಲೆ ಕೆಲವಷ್ಟು ಗೌರವ ಉಪಸ್ಥಿತಿ ಇದೆ, ಕೆಲವು ಹಿರಿಯರು ಇಟ್ಕೊಂಡಿವೆ. ಭಾಗವಹಿಸಿದ ಕವಿಗಳು ಸುಮಾರು ಒಂದು 30 ಜನ. ಆ್ಯಕ್ಚುಲಿ 20ಕ್ಕೆ ಮಾಡ್ಬೇಕಂತ ಹೇಳಿದ್ರು, ಹಂಗೆ 15 20ಕ್ಕೆ ಇನ್ನೂ ಹಂಗೆ ಜಗಳ ನಡೆದೇ ಬಿಟ್ಟ, ನನ್ನ ಹಾಕಿ ನಿನ್ನ ಹಾಕಿ ಅಂತೇಳಿ ಇಷ್ಟು ಆ ಕವಿಗಳು ಅಲ್ಲಿ ಭಾಗವಹಿಸ್ತಕ್ಕಂಥದ್ದು ನಿರೂಪಣೆ ಮಾಡ್ತಾರೆ. ಮತ್ತು ಸರ್ವಾಧ್ಯಕ್ಷರ ಜೊತೆಗೆ ಸಂವಾದ ಕಾರ್ಯಕ್ರಮ ಸಹಿತ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಕೆಲವಷ್ಟು ಇದು ನಮ್ಮೇನು ಗಣೇಶ್ ಕದಂ ಅವರು, ಬಸವರಾಜ್ ತಾಳಿಕೋಟೆ ಅವರು. ಅಂದ್ರೆ ಸಾಮಾನ್ಯವಾಗಿ ಏನು ಮಾಡ್ತೀವಿ, ಸ್ವಲ್ಪ ಸರ್ವಾಧ್ಯಕ್ಷತೆಗೆ ಸ್ವಲ್ಪ ನಿಕಟ ಸಂಪರ್ಕ ಇದ್ದವರು ಆ ಪ್ರಶ್ನೆ ಅದು ಕೇಳಿ ಅಂತ ಅವ್ರನ್ನ ಹಾಕೊಂಡಿದ್ದೇವೆ. ಶ್ರೀಮತಿ ರಾಜೇಶ್ವರಿ ನಿತಿನ್ ಹತ್ತಿಕಾಳ್ ಅವರು, ನಿಲ್ಸನ್ ಮೈಲಿ ಅವರು, KG. Devaramani, EL. Gorebal madam sir, Chandrashekhar Mahajan ಶೆಟ್ಟರು, ಶ್ರೀಮತಿ ರೇಖಾ ಜೋಶಿ, ಬಳಿಗಾರ ಶಿವಾನಂದ ಕವಳಿ ಬಸಗೌಡ, ಇಷ್ಟು ಇಟ್ಕೊಂಡು ಅದಾದ ತಕ್ಷಣ ನಮ್ಗೆ ಸಮಾರೋಪ ಕಾರ್ಯಕ್ರಮವನ್ನು ಮಾಡ್ತೀವಿ.
ಸಂಜೆ 4 ಗಂಟೆಗೆ ಸರ್ವಾಧ್ಯಕ್ಷರೊಂದಿಗೆ ಸಂವಾದ ನಡೆಯಲಿದ್ದು, ಹಿರಿಯ ಚಿಂತಕರು ಭಾಗವಹಿಸುವರು. ಕಿಟೆಲ್ ಕಾಲೇಜು ಪ್ರಾಚಾರ್ಯೆ ರೇಖಾ ಜೋಗುಳ ಸಮಾರೋಪ ನುಡಿಗಳನ್ನಾಡುವರು. ಕವಿವಿಒ ಮೌಲ್ಯಮಾಪನ ಕುಲಸಚಿವ ಡಾಕ್ಟರ್ ನಿಜಲಿಂಗಪ್ಪ ಮಟ್ಟಿಹಾಳ ಅಧ್ಯಕ್ಷತೆ ವಹಿಸುವವರು. ಸಂಜೆ 6 ಗಂಟೆಗೆ ಸಾಂಸ್ಕೃತಿಕ ಸಮಾರಂಭ ನಡೆಯಲಿದೆ ಎಂದರು. ಧಾರವಾಡ ತಾಲೂಕು ಅಧ್ಯಕ್ಷ ಮಹಾಂತೇಶ ನರೇಗಲ್, ಗೌರವ ಕಾರ್ಯದರ್ಶಿ ಮಾರ್ತಾಂಡಪ್ಪ ಕತ್ತಿ, ಪ್ರೊಫೆಸರ್ ಕೆಎಸ್ ಕೌಜಲಗಿ, ಶಾಂತವೀರ ಬೆಟಗೇರಿ, ಅಜಿತಕುಮಾರ ದೇಸಾಯಿ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.